ನಂತರದಲ್ಲಿ ಶ್ರೀ ಸನ್ನಿಧಾನಗಳವರು ಆದಿಶಂಕರರ ಮೂರ್ತಿಗೆ ಮಹಾಮಂಗಳಾರತಿ ಮತ್ತು ಪೂಜೆಯನ್ನು ನೆರವೇರಿಸಿದರು.
एतस्य राज्यमादत्ते यो राजा सम्राज्यो वासो मे दयते देवसुरा मेधानि हवीगुंसि भवन्ति एतावन्तो वै देवानागुं सवाः त एवास्मै सवान् प्रयच्छन्ति त एनं पुनः सुवन्ते राज्याय देवसो राजा भवति।
ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಆದ್ಯ ಶಂಕರಾಚಾರ್ಯ ಮಹಾರಾಜ ಕಿ.
ಸಮಸ್ತ ವೇದ ಪಾರಗಂ ಸಹಸ್ರ ಸೂರ್ಯ ಭಾಸುರಂ
समाहिताखिलेन्द्रियं शङ्करं यमीन्द्र चक्रवर्तिनं
ಸದಾ ಭಜಾಮಿ ಯಮೀಂದ್ರ ಚಕ್ರವರ್ತಿನಂ ಯಮಾದಿ ಯೋಗವೇದಿನಂ
यथार्थतत्त्वबोधकं यमान्तकात्मजार्चकं यमेव
ಯಮೇವ ಮುಕ್ತಿಕಾಂಕ್ಷಯಾ ಸಮಾಶ್ರಯಂತಿ ಸಜ್ಜನಾಃ.
प्रदर्श्य विस्मयाम्बुधौ न्यमज्जयत् समाञ्जनान् स एव शङ्करः सदा जगद्गुरुर्गतिर्मम। यदीय पुण्यजन्मना प्रसिद्धिमापकालटे यदीय शिष्यतां व्रजन् सतोटकोऽपि पप्रथे य एव सर्वदेहिनां विमुक्तिमार्गदर्शकः नराकृतिं सदाशिवं तमाश्रयामि सद्गुरुम्।
ಜನ್ಮನಾ ಸನಾತನಸ್ಯ ವರ್ತ್ಮನಃ ಸದೈವ ಪಾಲನಾಯ ಯಃ ಚತುರ್ದಿಶಾಸು ಸನ್ಮಠಾನ್ ಚಕಾರ ಲೋಕವಿಶ್ರುತಾನ್ ವಿಭಾಂಡಕಾತ್ಮಜಾಶ್ರಮಾದಿ ಸುಸ್ಥಲೇಷು ಪಾವನಾನ್ ಸಮಾಪ್ನುಯಾತ್ ಸಮೀಹಿತಂ ಮನೋರಥಂ ನರೋಚಿರಾತ್. ದಯಾನಿಧೇಃ ಸ ಶಂಕರಸ್ಯ ಸದ್ಗುರೋಃ ಪ್ರಸಾದತಃ.
ಬೋಲೋ ಆದ್ಯ ಶಂಕರಾಚಾರ್ಯ ಮಹಾರಾಜ ಕಿ.
ಮುಂದುವರೆದಂತೆ ಸನ್ನಿಧಾನಗಳವರು ಗರ್ಭಗುಡಿಯ ಹೊರಾಂಗಣದಲ್ಲಿ ನೆರೆದಿದ್ದ ಭಕ್ತವೃಂದಕ್ಕೆ ಆಶೀರ್ವಾದ ನೀಡಿದರು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ಅತ್ಯಂತ ಶ್ರೇಷ್ಠವಾದಂತಹ ನಮ್ಮ ಸನಾತನ ಹಿಂದೂ ಧರ್ಮದ ಉದ್ಧಾರಕರು, ಸಾಕ್ಷಾತ್ ಪರಮೇಶ್ವರನ ಅವತಾರಿಗಳು ಆಗಿರ್ತಕ್ಕಂತಹ ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ ಪೂಜ್ಯಪಾದಾಚಾರ್ಯರು ನಮ್ಮ ಭಾರತ ದೇಶದಲ್ಲಿ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಅವತಾರ ಮಾಡಿ ಅತ್ಯಂತ ಕ್ಷೀಣ ದಶೆಯಲ್ಲಿದ್ದಂತಹ ನಮ್ಮ ಸನಾತನ ಧರ್ಮವನ್ನು ಪುನರುದ್ಧಾರ ಮಾಡಿ ಎಲ್ಲ ಕಡೆಯೂ ಸಂಚಾರ ಮಾಡಿ ಇಡೀ ಭಾರತ ದೇಶವನ್ನು ತಮ್ಮ ಪಾದಸ್ಪರ್ಶೆಯಿಂದ ಪವಿತ್ರಗೊಳಿಸಿ ಅನೇಕ ಜನರು ಯಾರ್ಯಾರು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದ್ರೋ, ಧರ್ಮ ವಿರುದ್ಧವಾದಂತಹ ಮಾರ್ಗದಲ್ಲಿ ಹೋಗ್ತಾ ಇದ್ರೋ ಅವರೆಲ್ಲರಿಗೂ ಸಹ ಸದುಪದೇಶಗಳನ್ನು ಮಾಡಿ ಎಲ್ಲರ ಮನಸ್ಸಿನಲ್ಲೂ ಒಂದು ಸತ್ಪರಿವರ್ತನೆಯನ್ನುಂಟು ಮಾಡಿ ಎಲ್ಲೂ ಸಹ ಕಿಂಚಿತ್ತೂ ಯುದ್ಧಾದಿಗಳಿಗೆ ಅವಕಾಶವನ್ನು ಕೊಡದೆ ಕೇವಲ ತಮ್ಮ ಸದುಪದೇಶಗಳಿಂದಲೇ ಎಲ್ಲರ ಮನಸ್ಸಿನಲ್ಲೂ ಒಂದು ಪರಿವರ್ತನೆಯನ್ನು ಉಂಟು ಮಾಡಿ ಎಲ್ಲರಿಗೂ ಸನ್ಮಾರ್ಗವನ್ನು ತೋರಿಸಿ ಈ ಜಗತ್ತಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದರು. ಹಾಗೂ ಅನೇಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದೇವತಾ ಸಾನ್ನಿಧ್ಯವನ್ನು ಅತ್ಯಂತ ಅಧಿಕವಾಗಿಸಿ ಇನ್ನೂ ವಿಶೇಷವಾಗಿ ಹೆಚ್ಚಿಸಿ ದೇವರ ಪೂಜೆ ಉತ್ಸವಾದಿಗಳಲ್ಲಿ ಇದ್ದಂತಹ ಬೇರೆ ಬೇರೆ ರೀತಿಯಾದಂತಹ ಲೋಪಾದಿಗಳನ್ನು ಸರಿ ಮಾಡಿ ಒಂದು ವಿಶಿಷ್ಟವಾದಂತಹ ವ್ಯವಸ್ಥೆಗಳನ್ನು ಮಾಡಿ ಕ್ಷೇತ್ರಗಳ ಉದ್ಧಾರವನ್ನು ಸಹ ಶಂಕರಾಚಾರ್ಯರು ಮಾಡಿದ್ದಾರೆ. ಹಾಗೆ ಪ್ರಸ್ಥಾನತ್ರಯ ಭಾಷ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿ ಆ ಗ್ರಂಥಗಳಲ್ಲಿ ಸಕಲೋಪನಿಷತ್ ಪ್ರತಿಪಾದ್ಯವಾದ ಅದ್ವೈತ ಸಿದ್ಧಾಂತವನ್ನು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಈ ಒಂದು ಅದ್ವೈತ ಸಿದ್ಧಾಂತವೇನಿದೆಯೋ, ಶಂಕರ ಭಗವತ್ಪಾದಾಚಾರ್ಯರು ವಿಶೇಷವಾಗಿ ಪ್ರತಿಪಾದನೆ ಮಾಡಿರ್ತಕ್ಕಂತಹ ಅದ್ವೈತ ಸಿದ್ಧಾಂತವೇನಿದೆಯೋ ಇದು ನಮ್ಮ ಒಂದು ಸನಾತನ ವೈದಿಕ ಧರ್ಮಕ್ಕೆ ಆಧಾರಭೂತವಾದಂತಹ ಒಂದು ಸಿದ್ಧಾಂತ. ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ವಿಧವಾದಂತಹ ಪರಂಪರೆಗಳು, ಸಂಪ್ರದಾಯಗಳು, ಒಂದೊಂದು ದೇಶದಲ್ಲೂ ಒಂದೊಂದು ಪ್ರಾಂತ್ಯದಲ್ಲೂ ಬೇರೆ ಬೇರೆ ರೀತಿಯಾದಂತಹ ಸಂಪ್ರದಾಯಗಳಿವೆ. ಹಾಗೂ ಆಯಾ ದೇವತೆಗಳ ಆರಾಧನಾ ವಿಧಾನಗಳು ಬೇರೆ ಬೇರೆ ರೀತಿಯಾಗಿವೆ. ಅಂದರೆ ವಿಷ್ಣುವಿನ ಆರಾಧನೆ, ಶಿವನ ಆರಾಧನೆ, ದೇವಿಯ ಆರಾಧನೆ, ಗಣಪತಿ ಉಪಾಸನೆ, ಹೀಗೆ ಅನೇಕ ವಿಧವಾದಂತಹ ಉಪಾಸನೆಗಳು ಅನಾದಿ ಕಾಲದಿಂದಲೂ ಪ್ರಚಲಿತವಾಗಿವೆ. ಈ ಒಂದೊಂದು ಮಾರ್ಗವೂ ಸಹ, ಒಂದೊಂದು ಸಂಪ್ರದಾಯ, ಒಂದೊಂದು ಮಾರ್ಗವೂ ಸಹ ಒಂದೊಂದು ವಿಶಿಷ್ಟವಾದಂತಹ ಒಂದು ಮಹಿಮೆಯನ್ನು ಹೊಂದಿದೆ. ಇಂತಹ ಎಲ್ಲ ವಿಧವಾದಂತಹ ಸಂಪ್ರದಾಯಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಆ ಅದ್ವೈತ ಸಿದ್ಧಾಂತದ ಒಂದು ಪ್ರಮಾಣದಲ್ಲಿ ಐಕ್ಯವಾಗಿಸಿ ಎಲ್ಲರಲ್ಲೂ ಸಹ, ಎಲ್ಲ ಭಗವದ್ಭಕ್ತರಲ್ಲೂ ಸಹ ಐಕಮತ್ಯವನ್ನು ಉಂಟು ಮಾಡಿದರು. ಇಲ್ಲಿ ಈ ಒಂದು ಅದ್ವೈತ ಸಿದ್ಧಾಂತವೇನಿದೆಯೋ ಇದು ಇಡೀ ನಮ್ಮ ಸನಾತನ ಧರ್ಮದ ಐಕಮತ್ಯಕ್ಕೆ ಒಂದು ಪ್ರಧಾನವಾದಂತಹ ಸಾಧನ ಇದು. ಈ ಅದ್ವೈತ ಸಿದ್ಧಾಂತವು ಚೆನ್ನಾಗಿ ಪ್ರಚಾರದಲ್ಲಿ ಇರುವ ತನಕ ನಮ್ಮ ಒಂದು ಸನಾತನ ಧರ್ಮವೂ ಸಹ ಅತ್ಯಂತ ದೃಢವಾಗಿ ಇರುತ್ತೆ. ಇದಕ್ಕೊಂದು ಉಪಮಾನವನ್ನು ನಾವು ಹೇಳಬೇಕು, ಒಂದು ದೃಷ್ಟಾಂತವನ್ನು ಹೇಳಬೇಕು ಅಂತಂದರೆ, ನಾವು ಬೇರೆ ಬೇರೆ ಪರಿಮಳ ಮತ್ತು ರೂಪಗಳಿಂದ, ಬಣ್ಣಗಳಿಂದ ಕೂಡಿರ್ತಕ್ಕಂತಹ ಬೇರೆ ಬೇರೆ ಹೂವುಗಳನ್ನು ತಂದು ಆ ಎಲ್ಲ ಹೂವುಗಳನ್ನು ಒಂದು ಸೂತ್ರದಿಂದ ಕಟ್ಟಿ ಒಂದು ಹಾರದಂತೆ ಮಾಡಿ ಅದನ್ನು ದೇವರ ಕೊರಳಿಗೆ ಹಾಕ್ತೀವಿ. ಒಂದು ಸೂತ್ರದಿಂದ ಎಲ್ಲ ಪುಷ್ಪಗಳನ್ನು ಕಟ್ಟಿ ಅದನ್ನು ದೇವರ ಕೊರಳಿಗೆ ಹಾಕಿದಾಗ ಆಗ ಆ ದೇವರ ದರ್ಶನವನ್ನು ಮಾಡಲಿಕ್ಕೆ ಅತ್ಯಂತ ದರ್ಶನೀಯವಾಗಿರುತ್ತೆ ಆ ಒಂದು ದೃಶ್ಯ. ಅತ್ಯಂತ ಸುಂದರವಾಗಿ ಆ ದೇವರ ಅಲಂಕಾರವಾಗುತ್ತೆ. ಆ ಅಂತಹ ದೇವರನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಅತ್ಯಂತ ಧನ್ಯತೆ ಉಂಟಾಗುತ್ತೆ. ಇಲ್ಲಿ ಬೇರೆ ಬೇರೆ ಬಣ್ಣಗಳು, ಬೇರೆ ಬೇರೆ ಪರಿಮಳಗಳಿಂದ ಕೂಡಿರತಕ್ಕಂತಹ ಈ ಎಲ್ಲ ಹೂವುಗಳನ್ನು ಒಂದು ಮಾಲೆಯಾಗಿ ತಯಾರು ಮಾಡಬೇಕು ಅಂತಂದರೆ ಅದಕ್ಕೆ ಅತ್ಯಂತ ಅವಶ್ಯಕವಾಗಿ ಸೂತ್ರ ಅನ್ನೋದು ಬೇಕು. ಆ ಸೂತ್ರವೇ ಇಲ್ಲ ಅಂತಂದರೆ ಹೂವುಗಳು ಎಷ್ಟಿದ್ರೂ ಅವುಗಳನ್ನು ಮಾಲೆಯನ್ನಾಗಿ ನಾವು ತಯಾರು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಸೂತ್ರದಿಂದ ಮಾಲೆಯನ್ನಾಗಿ ತಯಾರು ಮಾಡಿ ಆ ಮಾಲೆಯನ್ನು ಹಾಗೆ ಮಾಡಿದರೆ ಮಾತ್ರ ದೇವರ ಕೊರಳಿಗೆ ನಾವು ಹಾಕಲಿಕ್ಕೆ ಸಾಧ್ಯವಾಗುತ್ತೆ. ಆ ಸೂತ್ರಗಳೇ ಇಲ್ಲ ಅಂತಂದರೆ ಮಾಲೆಯು ತಯಾರಾಗುವುದಿಲ್ಲ. ಅಥವಾ ಆ ಮಾಲೆಯಿಂದ ಸೂತ್ರವನ್ನು ತೆಗೆದುಬಿಟ್ರೆ ಎಲ್ಲ ಹೂಗಳು ಉದುರಿ ಹೋಗುತ್ತೆ, ದೇವರ ಮೇಲೆ ನಿಲ್ಲಿಕ್ಕಾಗುವುದಿಲ್ಲ. ಆ ಎಲ್ಲ ಹೂಗಳು ಉದುರು ಉದುರಿ ಕೆಳಗೆ ಬಿಡ್ ಬೀಳುತ್ತೆ. ಹಾಗಾಗಿ ಒಂದು ಸುಂದರವಾದ ಮಾಲೆ ತಯಾರಾಗಬೇಕು ಅಂದರೆ ಒಂದು ಸೂತ್ರ ಬೇಕು. ಅದೇ ರೀತಿಯಾಗಿ ನಮ್ಮ ಧರ್ಮದಲ್ಲಿ ಅನೇಕ ವಿಧವಂತಹ ಸಂಪ್ರದಾಯಗಳು, ಪರಂಪರೆಗಳು, ಆಚರಣೆಗಳು ಇವೆ. ಆ ಈ ಎಲ್ಲ ಸಂಪ್ರದಾಯಗಳನ್ನು ಒಗ್ಗೂಡಿಸುವಂತಹ ಒಂದು ಸೂತ್ರ, ಒಂದೊಂದು ಸಂಪ್ರದಾಯಕ್ಕೂ ಒಂದೊಂದು ವೈಶಿಷ್ಟ್ಯ ಇದೆ. ಆದರೆ ಇದೆಲ್ಲವುದನ್ನು ಒಗ್ಗೂಡಿಸುವಂತಹ ಒಂದು ಸೂತ್ರ ಅಂತಂದರೆ ಅದೇ ಈ ಅದ್ವೈತ ಸಿದ್ಧಾಂತ. ಹಾಗಾಗಿ ಈ ಒಂದು ಅದ್ವೈತ ಸಿದ್ಧಾಂತವನ್ನು ಇಟ್ಟುಕೊಂಡು ಶಂಕರ ಭಗವತ್ಪಾದಾಚಾರ್ಯರು ಆಗಿನ ಕಾಲದಲ್ಲಿ ಪರಸ್ಪರ ವಿಭಾಗವಾಗಿಸ್ಕೊಂಡು ವಿಭಾಗ ಮಾಡಿಕೊಂಡು ಪರಸ್ಪರ ಘರ್ಷಣೆಗಳನ್ನು ಮಾಡಿಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಜನಗಳು ಶಂಕರಾಚಾರ್ಯರ ಅವತಾರ ಮಾಡಿ ಈ ಒಂದು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿ ಎಲ್ಲರಲ್ಲೂ ಸಹ ಒಂದು ಐಕಮತ್ಯವನ್ನು ಉಂಟು ಮಾಡಿ ವಿಶೇಷವಾಗಿ ಆ ಭಗವಂತ ಒಬ್ಬನೇ ಒಬ್ಬನೇ ಭಗವಂತ ಅನೇಕ ರೂಪಗಳಲ್ಲಿ ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾನೆ. ಆ ಭಗವಂತನನ್ನು ಅನೇಕ ರೂಪಗಳಲ್ಲಿ ಅನೇಕ ಹೆಸರುಗಳಲ್ಲಿ ನಾವು ದೇವರ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಒಂದು ರೂಪದ ಆರಾಧನೆಯನ್ನು ಮಾಡಿದರೂ ನಮಗೆ ಭಗವಂತನ ಅನುಗ್ರಹವು ಪ್ರಾಪ್ತವಾಗೇ ಆಗುತ್ತೆ, ಅದರೊಳಗೆ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಆದ್ದರಿಂದ ಇಂತಹ ಒಂದು ದೇವರ ವಿಷಯದಲ್ಲಿ ತಾರತಮ್ಯ ಭಾವನೆ ಅನ್ನುವುದು ಸರಿಯಲ್ಲ ಅನ್ನುವಂತಹ ಒಂದು ಸತ್ಯವನ್ನು ಎಲ್ಲ ಜನರಿಗೂ ಸಹ ತಿಳಿಸಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಹೀಗೆ ವಿಶೇಷವಾಗಿ ನಮ್ಮ ಒಂದು ಧರ್ಮದ ಸಂಸ್ಥಾಪನೆಯನ್ನು ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ. ಅವರು ಎಷ್ಟು ದೃಢವಾಗಿ ನಮ್ಮ ಸನಾತನ ವೈದಿಕ ಧರ್ಮದ ಸಂಸ್ಥಾಪನೆಯನ್ನು ಮಾಡಿದ್ದಾರೆ ಮತ್ತು ಜನರ ಮನಸ್ಸಿನಲ್ಲಿ ಎಷ್ಟು ದೃಢವಾದಂತಹ ಒಂದು ಪರಿವರ್ತನೆಯನ್ನು ತಂದು ಈ ಧರ್ಮದ ವಿಷಯದಲ್ಲಿ ಒಂದು ದೃಢವಾದಂತಹ ಶ್ರದ್ಧೆ ಬರುವ ಹಾಗೆ ಮಾಡಿದ್ದಾರೆ ಅಂತ ಕೇಳಿದರೆ, ಇಷ್ಟು ಶತಮಾನಗಳು ಅವರ ಅವತಾರವಾಗಿ ಹನ್ನೆರಡು ಶತಮಾನಗಳು ಆದ ನಂತರವೂ ಸಹ ಇವತ್ತಿಗೂ ನಮ್ಮ ದೇಶದಲ್ಲಿ ಈ ಜಗತ್ತಿನಲ್ಲಿ ನಮ್ಮ ಸನಾತನ ಧರ್ಮವು ಇಷ್ಟು ದೃಢವಾಗಿದೆ ಅಂತಂದರೆ ಅದಕ್ಕೆ ಅವರು ಮಾಡಿದಂತಹ ಧರ್ಮೋದ್ಧಾರವೇ ಕಾರಣ. ಅಷ್ಟು ದೃಢವಾಗಿ ಅವರ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ರಿಂದಲೇ ಇವತ್ತು ನಮ್ಮ ಈ ಧರ್ಮವು ಜೀವಂತವಾಗಿದೆ. ನಾವೆಲ್ಲರೂ ಸಹ ಈ ಧರ್ಮದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರ ಒಂದು ಅದ್ಭುತವಾದಂತಹ ಅವತಾರ ಮತ್ತು ಆ ಅವತಾರದಿಂದ ಆಗಿರ್ತಕ್ಕಂತಹ ಲೋಕೋದ್ಧರಣೆ, ಇದರ ಬಗ್ಗೆ ಹೇಳಲಿಕ್ಕೆ ನಮ್ಮ ಮಾತುಗಳು ಸಾಕಾಗುವುದಿಲ್ಲ. ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂತ ಕೇಳಿದರೆ, ಅವರು ಉದ್ಧಾರ ಮಾಡಿರ್ತಕ್ಕಂತಹ ಈ ಸನಾತನ ಧರ್ಮವು ನಿರಂತರ ಪ್ರಚಾರದಲ್ಲಿರಬೇಕು ಅನ್ನುವಂತಹ ಉದ್ದೇಶದಿಂದ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಶೃಂಗೇರಿ ಕ್ಷೇತ್ರದಲ್ಲಿ, ಪುರಿ ಕ್ಷೇತ್ರದಲ್ಲಿ, ದ್ವಾರಕಾ ಕ್ಷೇತ್ರ ಮತ್ತು ಬದರಿ ಕ್ಷೇತ್ರ, ಈ ನಾಲ್ಕು ಕಡೆಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ತಮ್ಮ ಮುಖ್ಯ ಶಿಷ್ಯರನ್ನು ಒಂದೊಂದು ಪೀಠದಲ್ಲೂ ಒಬ್ಬೊಬ್ಬರನ್ನು ನೇಮಕಗೊಳಿಸಿ ಅಧಿಪತಿಗಳನ್ನಾಗಿ ಒಂದು ವಿಶೇಷವಾದ ಗುರು ಪರಂಪರೆಯನ್ನು ಏರ್ಪಡಿಸಿದರು. ಈ ಪೀಠದ ಅಧಿಪತಿಗಳೆಲ್ಲರೂ ಸಹ ಅನುಸರಿಸಬೇಕಾದಂತಹ ಎಲ್ಲ ವಿಧವಾದ ನಿಯಮಗಳನ್ನು, ಮಾಡಬೇಕಾದಂತಹ ಧರ್ಮ ಪ್ರಚಾರ ಕಾರ್ಯಗಳನ್ನು ಸಹ ಸ್ವಯಂ ಶಂಕರಾಚಾರ್ಯರೇ ಆದೇಶ ಮಾಡಿ ಈ ರೀತಿಯಾಗಿ ಪೀಠಗಳಿಂದ ಧರ್ಮ ಪ್ರಚಾರ ಕಾರ್ಯಗಳು ನಡೆಯಬೇಕು ಅನ್ನುವಂತಹ ಒಂದು ಅಪ್ಪಣೆಯನ್ನು ಸಹ ಶಂಕರ ಭಗವತ್ಪಾದಾಚಾರ್ಯರು ಮಾಡಿ ವಿಶೇಷವಾದಂತಹ ಲೋಕಾನುಗ್ರಹವನ್ನು ಮಾಡಿದ್ದಾರೆ. ಅದರಂತೆ ಆ ಪೀಠಗಳಿಂದ, ಈ ಚತುರಾಮ್ನಾಯ ಪೀಠಗಳಿಂದ ಧರ್ಮ ಪ್ರಚಾರ ಕಾರ್ಯವೂ ಸಹ ವಿಶೇಷವಾಗಿ ನಡೀತಾ ಇದೆ. ನಂತರ ಕಾಲದಲ್ಲಿ ಮೊದಲು ಚತುರಾಮ್ನಾಯ ಪೀಠಗಳನ್ನು ಅವರು ಸ್ಥಾಪನೆ ಮಾಡಿದರು. ಆ ನಂತರ ಆ ಪೀಠಗಳಿಗೆ ಬೇರೆ ಬೇರೆ ರೀತಿಯಂತಹ ಶಾಖೆಗಳು, ಉಪಶಾಖೆಗಳು, ಹೀಗೆ ವಿಶೇಷವಾಗಿ ಆ ಧರ್ಮ ಪ್ರಚಾರ ಕಾರ್ಯಗಳು ಪೀಠಗಳಿಂದ ನಡೀತಾ ಇವೆ. ಈ ರೀತಿಯಾಗಿ ಎಲ್ಲರಿಗೂ ಒಂದು ಶ್ರೇಯೋ ಮಾರ್ಗವನ್ನು ತೋರಿಸಿ ಸಮಸ್ತ ಲೋಕವನ್ನು ಉದ್ಧಾರ ಮಾಡಿರ್ತಕ್ಕಂತಹ ಮಹಾಪುರುಷರು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು.
ಅವರ ಒಂದು ಲೋಕೋದ್ಧಾರ ಕಾರ್ಯಕ್ಕೆ ನಾವೆಲ್ಲರೂ ಸಹ, ಪ್ರತಿಯೊಬ್ಬ ಸನಾತನ ಧರ್ಮ ಅನುಯಾಯಿಯೂ ಸಹ ಕೃತಜ್ಞನಾಗಿರಬೇಕಾದದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಹಾಗಾಗಿಯೇ ಪ್ರತಿ ವರ್ಷ ಅವರ ಜಯಂತಿ ಉತ್ಸವವನ್ನು, ವೈಶಾಖ ಶುಕ್ಲ ಪಂಚಮಿ ದಿವಸ ಬರುವಂತಹ ಶಂಕರ ಜಯಂತಿ ಮಹೋತ್ಸವವನ್ನು ಪ್ರತಿಯೊಬ್ಬರು ಹೇಗೆ ರಾಮನವಮಿ, ಕೃಷ್ಣಾಷ್ಟಮಿ, ವಿನಾಯಕ ಚತುರ್ಥಿ, ಶರನ್ನವರಾತ್ರಿ ಇತ್ಯಾದಿಗಳನ್ನು ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ ಶಂಕರ ಜಯಂತಿಯನ್ನು ಸಹ ಪ್ರತಿಯೊಬ್ಬರು ವೈಶಾಖ ಶುಕ್ಲ ಪಂಚಮಿ ದಿವಸ ತಮ್ಮ ಮನೆ ಮನೆಗಳಲ್ಲಿ ಆಚರಣೆ ಮಾಡಿ ವಿಶೇಷವಾಗಿ ಶಂಕರರು ಉಪದೇಶ ಮಾಡಿರತಕ್ಕಂತಹ ಆ ತತ್ವಗಳನ್ನು ಮತ್ತು ನಿತ್ಯ ಜೀವನದಲ್ಲಿ ನಾವು ಅನುಸರಿಸಬೇಕಾದಂತಹ ನೀತಿಗಳನ್ನು ಸಹ ಚೆನ್ನಾಗಿ ತಿಳ್ಕೊಂಡು ಅವುಗಳನ್ನು ನಮ್ಮ ಜೀವನದಲ್ಲಿ ಆಚರಣೆಗೆ ತಂದುಕೊಳ್ಳಬೇಕು. ಶಂಕರಾಚಾರ್ಯರು ಅತ್ಯಂತ ಉತ್ಕೃಷ್ಟವಾದಂತಹ ಅದ್ವೈತ ಸಿದ್ಧಾಂತದಿಂದ ಹಿಡಿದು ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ನಿತ್ಯ ಜೀವನದಲ್ಲಿ ಅನುಸರಿಸಬೇಕಾದಂತಹ ಸಾಮಾನ್ಯ ನೀತಿಗಳವರೆಗೆ ಎಲ್ಲ ವಿಧವಾದಂತಹ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ನಮಗೆ ಜೀವನದಲ್ಲಿ ಎಂತಹ ಒಂದು ಸಮಸ್ಯೆ ಬಂದರೂ ಸಹ, ಎಂತಹ ಒಂದು ಪರಿಸ್ಥಿತಿ ಜೀವನದಲ್ಲಿ ಮನುಷ್ಯರಿಗೆ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು, ಬೇರೆ ಬೇರೆ ರೀತಿಯಾದಂತಹ ಸಂಕಷ್ಟ ಸ್ಥಿತಿಗಳು ಬರ್ತಾ ಇರ್ತವೆ. ಎಂತಹ ಒಂದು ಸಂದರ್ಭ ನಮಗೆ ಬಂದರೂ ಸಹ, ಏನಾದರೂ ಸಂಕಷ್ಟ ಸ್ಥಿತಿ ನಮಗೆ ಬಂದರೂ ಸಹ ಶಂಕರಾಚಾರ್ಯರ ಉಪದೇಶಗಳನ್ನು ಒಂದು ಸಲ ನಾವು ಅವಲೋಕನೆ ಮಾಡಿದರೆ, ಯಾವುದೋ ಪ್ರಶ್ನೋತ್ತರ ರತ್ನಮಾಲಿಕ ಅಥವಾ ಭಜಗೋವಿಂದ ಸ್ತೋತ್ರ ಇತ್ಯಾದಿಗಳನ್ನು ಒಂದು ಸಲ ಅವಲೋಕನೆ ಮಾಡಿದರೆ ಪ್ರಸ್ತುತ ನಮಗೆ ಯಾವ ಸಮಸ್ಯೆ ಬಂದಿರುತ್ತೋ ಆ ಒಂದು ಸಮಸ್ಯೆಗೆ ತಕ್ಕಂತಹ ಒಂದು ಪರಿಷ್ಕಾರ ನಮಗೆ ಆ ಉಪದೇಶಗಳಲ್ಲಿ ಎಲ್ಲೋ ಒಂದು ಕಡೆ ಸಿಕ್ಕೇ ಸಿಗುತ್ತೆ. ಬೇರೆ ಬೇರೆ ರೀತಿಯಂತಹ ಕಷ್ಟಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಆದರೆ ಎಂಥ ಒಂದು ಕಷ್ಟ ಬಂದರೂ ಸಹ ಅವರ ಗ್ರಂಥವನ್ನು ಒಂದ್ಸಲಿ ನಾವು ಅವಲೋಕನೆ ಮಾಡಿದರೆ ಆ ಗ್ರಂಥದಲ್ಲಿ ಎಲ್ಲಾದರೂ ಅವರ ಅನೇಕ ಉಪದೇಶಗಳಲ್ಲಿ ಎಲ್ಲಾದರೂ ಒಂದು ಕಡೆ ಈಗ ನಮಗೆ ಬಂದಿರತಕ್ಕಂತಹ ಸಂಕಷ್ಟಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಅಂದರೆ ಈ ಸಂಕಷ್ಟ ಯಾವುದರಿಂದ ಬಂತು, ಇದರಿಂದ ನಾನು ಹೊರಗೆ ಬರಬೇಕು ಅಂತಂದರೆ ಏನು ಮಾಡಬೇಕು, ಅಥವಾ ನನಗೆ ಸಂಕಷ್ಟಗಳೇ ಬರದೇ ಬ ಬರದೇ ಇರುವ ಹಾಗಿರಬೇಕು ಅಂತಂದರೆ ನಾನೇನು ಮಾಡಬೇಕು, ಈ ಮೂರೂ ವಿಷಯಗಳಿಗೆ ಶಂಕರಾಚಾರ್ಯರ ಗ್ರಂಥಗಳಲ್ಲಿ ನಮಗೆ ಮಾರ್ಗದರ್ಶನ ಪ್ರಾಪ್ತವಾಗುತ್ತೆ. ಒಂದು, ನಮಗೆ ಸಂಕಷ್ಟಗಳೇ ಬರಬಾರದು ಅಂತಂದರೆ ಅದಕ್ಕೆ ನಾವು ಯಾವ ರೀತಿಯಾಗಿ ಜೀವಿಸ ಜೀವನ ನಡೆಸಬೇಕು, ಒಂದು ವೇಳೆ ಏನಾದರೂ ಸಂಕಷ್ಟ ಬಂದಾಗ ಅದನ್ನಿಂದ ಹೊರಗೆ ಹೇಗೆ ಬರಬೇಕು, ಅಥವಾ ನಾನು ಯಾವ ಸಂಕಷ್ಟಕ್ಕೆ ಒಳಗಾಗಿದ್ದೀನೋ ಇದಕ್ಕೆ ಮೂಲ ಯಾವುದು ಅನ್ನೋದನ್ನು, ಈ ಮೂರೂ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಈ ರೀತಿಯಾದಂತಹ ಅದ್ಭುತವಾದ ಯಾವುದೇ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ಒಂದು ಊರಿಗೋ, ರಾಜ್ಯಕ್ಕೋ, ದೇಶಕ್ಕೋ, ಕಾಲಕ್ಕೋ ಸೀಮಿತವಾಗದೇ ಇರುವಂತಹ ಎಲ್ಲ ಎಲ್ಲರಿಗೂ ಸಹ ಎಲ್ಲ ಕಾಲಗಳಲ್ಲೂ ಎಲ್ಲ ದೇಶಗಳಲ್ಲೂ ಅತ್ಯಂತ ಅವಶ್ಯಕವಾಗಿ ಅನುಸರಿಸಬೇಕಾದಂತಹ ಉಪದೇಶಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ.